ಜನರ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಹೇಳಿದ್ರೆ ಇದು ಯಾರು ಮಾಡ್ಲೇ ಇಲ್ಲ. ಈ ಸಮಸ್ಯೆ ಬಗೆಹರಿಸಿದ್ರೆ ಈ Waqf board ಅಲ್ಲೇ ಬರ್ತಾ ಇತ್ತು. ನೀವು ಹೋಗಿದ್ರೆ ಕುಂದುಕೊರತೆ ಕೇಳಿದ್ರೆ ಈ Waqf board ಅಲ್ಲೇ ಬರ್ತಾ ಇತ್ತು, ಅಲ್ಲೇ ಸಮಸ್ಯೆ ಬಗೆಹರ್ತಾ ಇತ್ತು, ಅವಶ್ಯಕತೆನೇ ಇರಲಿಲ್ಲ. ಇವ್ರೇನ್ ಮಾಡಿದ್ರು, ನಾನು ನೋಡಿದೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು, ಈ ಗುರುವಾರದ ಸರ್ಕಾರ ಅಂತ. ಇದು ಪ್ರತಿ ಗುರುವಾರ ವಿಧಾನಸೌಧಕ್ಕೆ ಬರ್ತಾರೆ, ಆಮೇಲೆ ಯಾರು ಬರೋದೇ ಇಲ್ಲ. ನಾನು ಮೊನ್ನೆ ಇವ್ರನ್ನೆಲ್ಲ ಮಾಧ್ಯಮದವ್ರು ಬಂದು ಹೇಳಿದ್ರು, ಇವತ್ತೊಂದ್ಸರಿ ಟೂರ್ ಮಾಡ್ಬಿಡಿ ಸರ್ ಅಂತ. ನಾನು ಆಪೋಸಿಷನ್ ಆಫೀಸಲ್ಲಿ ಕೂತಿದ್ದೆ, ನಾನು ಚೆಕ್ ಮಾಡಿದೆ ಯಾರ್ಯಾರು ಇದ್ದಾರೆ ಅಂತ. ಎಚ್ ಕೆ ಪಾಟೀಲ್ ಒಬ್ಬರು, ಅದು ಏನೋ ಸಡನ್ ಆಗಿ ಬಂದ್ರು ಎಚ್ ಕೆ ಪಾಟೀಲ್. ಅವತ್ತಿಲ್ಲ ಅಂದಿದ್ರೆ ನಾನು ಎಲ್ಲರ ಆಫೀಸ್ಗೂ ಎಲ್ಲರ ಡೋರ್ಗೂ ಬರ್ತಾ ಇದ್ದೆ ನಾನು. ಅವತ್ತು ಪುಣ್ಯಕ್ಕೆ ಎಚ್ ಕೆ ಪಾಟೀಲ್ ಇಡೀ ಸರ್ಕಾರನ ಕಾಪಾಡ್ಬಿಟ್ಟು ಅವ್ರು ಬಂದು ಕೂತ್ಕೊಂಡ್ರು, ನಾನು ಪ್ರೋಗ್ರಾಮ್ ಕ್ಯಾನ್ಸಲ್ ಅಂದೆ.
ಅವ್ರು ರಾತ್ರಿನೇ ಇರ್ತಾರ್ರಿ.
ಇಲ್ಲ ಅಂದ್ರೆ ಎಲ್ಲ ಆಫೀಸ್ಗೂ ಬರ್ತಾ ಇದ್ದೆ ನಾನು, ಬಂದು ಕದ ತಡ್ತಾ ಇದ್ದೆ ನಾನು.
ವಿಧಾನಸೌಧ ಬಂದಾದ್ಮೇಲೂ ಅವ್ರು ರಾತ್ರಿ 8-9 ತನಕ ಇರ್ತಾರ.
ಗುರುವಾರದ ಸರ್ಕಾರ, ಗುರುವಾರದ ಸರ್ಕಾರ ಏನ್ ಮಾಡೋದು ಇದಕ್ಕೆ? ಅದರಿಂದ ಅಧ್ಯಕ್ಷರೇ, ನಾನು ಪ್ರಮುಖವಾಗಿ ಇಷ್ಟೊತ್ತು ಸರ್ಕಾರದ ಬಗ್ಗೆ ಹೇಳಿದ್ದೀನಿ. ವಕ್ ಅಂದ್ರೆ ಏನು? Waqf board. ಸನ್ಮಾನ್ಯ ಅಧ್ಯಕ್ಷರೇ, ವಕ್ ಅನ್ನೋದು ಕುರಾನಲ್ಲೇ ಇಲ್ಲ. ವಕ್ ಅನ್ನೋ ಪದ ಕುರಾನಲ್ಲಿ ಇಲ್ಲ. ವಕ್ ಪದದ ಮೂಲ ಅರೇಬಿಕ್ ಭಾಷೆಯಲ್ಲಿ ವಕೂಫ್. ಒಬ್ಬ ಮುಸ್ಲಿಂ ಸ್ವಯಾರ್ಜಿತ ಆಸ್ತಿ ಸ್ವಇಚ್ಛೆಯಿಂದ ಶಾಶ್ವತವಾಗಿ ಅಲ್ಲಾನಿಗೆ ಸಮರ್ಪಣೆ ಮಾಡುವುದು ಅರ್ಥನೇ ವಕ್ ಅಂತ. ಅಂದ್ರೆ ಒಬ್ಬ ಟ್ರೂ ಮುಸ್ಲಿಂ ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ಬೇಕು ಅವನು, ಅದನ್ನ ಶಾಶ್ವತವಾಗಿ ಅಲ್ಲ ಕೊಡ್ಬೇಕು. ಅದು ವಕ್ ಅಂತ ಇರುವಂಥದ್ದು ಮೂಲ. ನಾನು ಯಾಕೆ ಈ ಪದ ಹೇಳ್ತೀನಿ, ಮುಂದೆ ಬರ್ತಾ ಇದ್ದಿದ್ದು. ಅಂದ್ರೆ ಟ್ರೂ ಮುಸ್ಲಿಂ ಕೊಡ್ಬೇಕು, ಬೇರೆಯವರಲ್ಲ, ಟ್ರೂ ಮುಸ್ಲಿಂ ಕೊಡ್ಬೇಕು. ಅಲ್ಲಾನಿಗೆ ಅರ್ಪಿಸಿದ ಆಸ್ತಿ ವಕ್ ಅಂತ ಅದಕ್ಕೆ ಹೆಸರು. ಆಸ್ತಿ ದಾನ ಮಾಡ್ತಾರಲ್ಲ, ಆ ದಾನ ಮಾಡೋನ್ಗೆ ವಾಕೀಫ್ ಅಂತ ಹೇಳ್ತಾರೆ. ದಾನ ಕೊಡೋನು ವಾಕೀಫ್. ಒಕ್ಕಾಸ್ತಿಯ ನಿರ್ವಹಣೆ ಮಾಡಲು ನಿಯೋಜನೆ ಮಾಡ್ತಾರಲ್ಲ, ಅವ್ರನ್ನ ಮತವಲ್ಲಿ ಅಂತ ಹೇಳ್ತಾರೆ. ಮುತುವಲ್ಲಿ ಅಂತ ಹೇಳ್ತಾರೆ. ಅದನ್ನ ನಿರ್ವಹಣೆ ಮಾಡೋರು ಮುತುವಲ್ಲಿ ಅಂತ. ಈ ಧಾರ್ಮಿಕ ಸೇವಾ ಮುಸ್ಲಿಂ ಕಾನೂನು ಪವಿತ್ರವಾದ ಉದ್ದೇಶದಿಂದ ಏನ್ ನಾವು ಮಾಡ್ತಾ ಇದ್ದೀರಿ, ಅದಕ್ಕೆ ಸಮರ್ಪಣಾ ಪತ್ರ ಅಂತ ಹೇಳಿ ಕೊಡ್ಬೇಕು. ಅವ್ರು ಸಮರ್ಪಣಾ ಪತ್ರವನ್ನ ಕೊಟ್ರೆ ಅದು Waqf board ಗೆ ಆಸ್ತಿ ಆಗ್ತೈತೆ. ಭಾರತದಲ್ಲಿ ಮೊದಲ ಬಾರಿಗೆ ಭಾರತದ ಸುಲ್ತಾನ್ ಮೊಯಿಜುದ್ದೀನ್ ಎಂಬಾತ ತನ್ನ ಪ್ರಾಂತಕ್ಕೆ ಯಾರ್ಯಾರು ಬರ್ತಾರೆ, ಯಾತ್ರಾರ್ಥಿಗಳು, ಟೂರಿಸ್ಟ್, ಅವರ ಸೌಕರ್ಯ ಮಾಡಬೇಕು ಅಂತೇಳಿ 2 ಗ್ರಾಮಗಳನ್ನ ಜುಮ್ಮಾ ಮಸೀದಿಗೆ ವಕ್ ಅಂತ ಕೊಡ್ತಾರೆ. ಇದು ಇತಿಹಾಸ, ವಕ್ನ ಇತಿಹಾಸ ಇದು. ಮುಸ್ಲಿಮರು ದಾನ ಕೊಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ, they have A rights, ಕೊಡೋಕ್ಕೆ ಅವ್ರಿಗೆ ಪೂರ್ತಿ ರೈಟ್ಸ್ ಇದೆ, ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು. ನಮ್ಮಲ್ಲೂ ಕೊಡ್ತಾರೆ, ನಾವು ಹಿಂದೂಗಳು ಎಲ್ಲರೂ ನಾವು ಕೊಡ್ತೀವಿ. ನಮ್ಮ ಮಾಗಡಿ ಬಾಲಕೃಷ್ಣನೂ ಕೊಟ್ಟಿದ್ದಾರೆ ದೇವಸ್ಥಾನಗಳಿಗೆಲ್ಲ, ನಾವು ಕೊಡ್ತೀರಿ, ಇಲ್ಲ ಅಂತಲ್ಲ ಅದ್ರದ್ದೇನು. ಆದರೆ ಹೀಗಾಗಿ ಈ ವಕ್ಫ್ ನಿರ್ವಹಣಾ ಪದ್ಧತಿ ಏನಿದೆ ಮತ್ತು ಕಾನೂನಲ್ಲಿರುವ ತಾರತಮ್ಯ, ಕಾನೂನಿನ ದುರ್ಬಳಕೆ, ಅನ್ಯ ಧರ್ಮೀಯರ ಮೇಲೆ ದೌರ್ಜನ್ಯ, ಇದಾಗಬಾರ್ದು. ಈ ಕಾನೂನಿನ ಇಲ್ಲದೆ ಇರುವಂತ ತೂಗುಗತ್ತಿ ರೈತರ ಮೇಲೆ ತೂಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಾವು ಇವತ್ತು ಯಾಕೆ ಇದನ್ನು ಪ್ರಸ್ತಾವ ಮಾಡ್ತಾ ಇದ್ದೀರಿ ಅಂದ್ರೆ, ಈ ತೂಗುಗತ್ತಿ ರೈತನ ತಲೆ ಮೇಲೆ ಬಂದಿದೆ, ಅದಕ್ಕೋಸ್ಕರ ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ಬ್ರಿಟಿಷರು ಫಸ್ಟು, ಇದು ಬ್ರಿಟಿಷರು ಅವರು ಈ ವಕ್ಫ್ ತಂಟೆಗೇನು ಹೋಗಿರ್ಲಿಲ್ಲ. ಅವ್ರಿಗೆ ಗೊತ್ತಲ್ಲ ಬ್ರಿಟಿಷರು ಹೊಡೆದಾಳುವ ನೀತಿ, ಅವ್ರಿಗೆ ದುಡ್ಡು ಜಾಸ್ತಿ ಆಯ್ತು, ಈ ವಕ್ಫ್ ಇದರಲ್ಲಿ ದುಡ್ಡು ಜಾಸ್ತಿ ಆಗೋಯ್ತು. ಆ ಕಣ್ಣು ಬಂತು ಅವಾಗ ಬ್ರಿಟಿಷರಿಗೆ, ಇದ್ರ ಮೇಲೆ ಒಂದು ಕಣ್ಣು ಬಂತು, ಏ ಇಷ್ಟೊಂದು ದುಡ್ಡು ಬರ್ತಾ ಇದೆಯಲ್ಲ, ಇದನ್ನೇನ ರೆಗ್ಯುಲೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಗ್ಯುಲೇಟ್ ಮಾಡೋಕ್ಕೋಸ್ಕರ ಮೊದಲ ಬಾರಿಗೆ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಬಂತು. ಫಸ್ಟ್ ಬೆಂಗಾಲ್ ರೆಗ್ಯುಲೇಷನ್ ಕೋಡ್ ಅನ್ನ ಜಾರಿಗೆ ತಂದರು ಬ್ರಿಟಿಷರು. 1810ರಲ್ಲಿ ಮದ್ರಾಸ್ ಪ್ರೆಸಿಡೆಂಟಿ ಮದ್ರಾಸ್ ರೆಗ್ಯುಲೇಷನ್ ಕೋಡ್ ಅದನ್ನು ತಂದ್ರು. ಏನಕ್ಕೆ? ಹಣ ನಿರ್ವಹಣೆ ಮಾಡೋಕ್ಕೋಸ್ಕರ. ಅಷ್ಟೊತ್ತಿಗಾಗಲೇ ಕಂಪ್ಲೇಂಟ್ಗಳು ಶುರುವಾಯಿತು, ಈ ವಕ್ಫ್ ಆಸ್ತಿಯನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಈ ಮದ್ರಾಸ್ ರೆಗ್ಯುಲೇಷನ್ ಕೋಡ್ ಅನ್ನ ಬ್ರಿಟಿಷರು ತಂದ್ರು. ಪ್ರಾಪರ್ ಅಕೌಂಟ್ ಮಾಡಬೇಕು, ಸರಿಯಾದ ದಾಖಲೆಗಳಿರ್ಬೇಕು ಅನ್ನೋದು ಒಂದು ಬ್ರಿಟಿಷರ ಇದು. ಹೀಗೆ ಭಾರತದಲ್ಲಿ ಮೊದಲ ಬಾರಿಗೆ Waqf board ರಚನೆ ಆಗಿದ್ದು 1913. 1913ರಲ್ಲಿ Waqf board ಅನ್ನೋದು ರಚನೆ ಆಯಿತು ಭಾರತದಲ್ಲಿ, ಇವರೆಲ್ಲ ಮಾಡಿರೋದು.
ಅವರೇನು ದೃಷ್ಟಿ ಇಟ್ಕೊಂಡಿದ್ರು ಅಂದ್ರೆ, ಈ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಆಗ್ಬೇಕು, ಬೋರ್ಡ್ಗೆ ಸಲಹೆ ಕೊಡುವಂತ ವ್ಯಕ್ತಿಗಳು ಸರಿಯಾಗಿರ್ಬೇಕಲ್ಲಿ, ದುರ್ಬಳಕೆ ಆಗ್ಬಾರ್ದು, ಹಣ ಯಾವುದು ದುರ್ಬಳಕೆ ಆಗ್ಬಾರ್ದು. ಆ ದೃಷ್ಟಿಯಿಂದ ಅವರು 1913ರಲ್ಲಿ ಈ ಒಂದು ಕಾನೂನನ್ನ ತಂದ್ರು. ಇಷ್ಟಾದ್ರೂ ಕೂಡ ಅಲ್ಲಿ ಗೊಂದಲ ಆಗೋದು ಕಡಿಮೆ ಆಗ್ಲಿಲ್ಲ, ಅವ್ಯವಹಾರ ಆಗೋದು ಕಡಿಮೆ ಆಗ್ಲಿಲ್ಲ. ಆಗ ಬ್ರಿಟಿಷರ್ಗನ್ಸ್ತು, ಇದಕ್ಕೇನಾನ ಒಂದು ಕಾನೂನು ರಚನೆ ಮಾಡಿದ್ರೆ ಇದನ್ನ ಸ್ಟ್ರೀಮ್ ಲೈನ್ ಮಾಡ್ಬೋದು, ಈ ಆಸ್ತಿನ ಉಳಿಸ್ಬೋದು ಅಂತೇಳಿ 1923ರಲ್ಲಿ ಒಂದು ಶಾಸನ ಮಾಡ್ಬೇಕು, ಇದಕ್ಕೆಲ್ಲ ಆಕ್ಟ್ ಮಾಡ್ಬಿಡೋಣ ಇದಕ್ಕೆ ಅಂತೇಳಿ the Musalman work act ಜಾರಿಗೆ ಬಂತು. The Musalman work act ಅಂದ್ಬಿಟ್ಟು ನೋಡಿ, ಇಲ್ಲಿ ಆಕ್ಟ್ ಇದೆ ನನ್ನ ಹತ್ರ. 1923ರಲ್ಲಿ ಈ ಒಂದು ಆಕ್ಟ್ ಬಂತು. ಅದರಲ್ಲಿ ಏನಿದೆ, ಅದರಲ್ಲಿ ರಿಲಿಜಿಯಸ್ ಪರ್ಪಸ್ನ ಹೇಗೆ ಮಾಡಬೇಕು, ಚಾರಿಟಬಲ್ ಪರ್ಪಸ್ ಹೇಗೆ ಮಾಡಬೇಕು, ಅದರ್ ಪರ್ಪಸ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಆಕ್ಟಲ್ಲಿ ಇದೆ. ಈ ಪುಸ್ತಕ ಆಕ್ಟಲ್ಲಿ ಮಾಡಿದ್ದಾರೆ. ಇದನ್ನ ಸ್ಟ್ರೀಮ್ ಲೈನ್ ಮಾಡೋಕ್ಕೋಸ್ಕರ ಬ್ರಿಟಿಷರು ಮಾಡಿರೋ ಆಕ್ಟು 2023ರಲ್ಲಿ. ಅದೇನಂತ ಕೆಟ್ಟದಿರ್ಲಿಲ್ಲ. ಅವ್ರ ತಲೆಯಲ್ಲಿ ಇದೊಂದು ಸ್ಟ್ರೀಮ್ ಲೈನ್ ಮಾಡಬೇಕು, ಅವ್ಯವಹಾರ ಆಗಬಾರ್ದು ಅನ್ನೋದು ಮಾತ್ರ ಇದ್ದಿದ್ದು ಅವ್ರ ತಲೆಯಲ್ಲಿ.